ಒಂದು ಇದನ್ನ ಕ್ರಸ್ಟ್ ಗೇಟ್ ಅನ್ನು ಓಪನ್ ಮಾಡಲಾಯಿತು. ಬೇಸ್ಡ್ ಆನ್ ನಮ್ದು ಏನಿದೆಲ್ಲ ಇನ್ಫ್ಲೋ ವಾಟರ್ ಕೆಪಾಸಿಟಿ, then ನಮ್ದು ಒಂದು ಸ್ಟೋರೇಜ್ ಕೆಪಾಸಿಟಿನ ಒಂದು ಇದು ನೋಡ್ಕೊಂಡ್ಬಿಟ್ಟು, ನಮ್ಮ ಇಂಜಿನಿಯರ್ಸ್ ಅವ್ರು ಏನಿದೆಲ್ಲ ಅವ್ರ ಜೊತೆ ಒಂದು ಕೋಆರ್ಡಿನೇಷನ್ ಮಾಡ್ಕೊಂಡು, ನಾವು ಡಿಸ್ಕಷನ್ ಮಾಡ್ಕೊಂಡು ಇವತ್ತು ಫಸ್ಟ್ ಇದನ್ನ ಒಂದು ಫಸ್ಟ್ ಗೇಟ್ ಅನ್ನು ಓಪನ್ ಮಾಡಿದ್ವಿ. ಸೊ ಫೈವ್ ಹಂಡ್ರೆಡ್ ಕ್ಯೂಸೆಕ್ಸ್ ಇವಾಗ ಬಿಡ್ತಿದ್ದಾರೆ ಫಸ್ಟ್ ಗೇಟ್ ಅಲ್ಲಿ. Then based on ಅದು ರಾಕಸಕೊಪ್ಪ ಡ್ಯಾಮ್ ತುಂಬಿರೋದ್ರಿಂದ ಅಲ್ಲಿ ಬರೋ ಇನ್ಫ್ಲೋ ಮತ್ತೆ ವಾಟರ್ ಲೆವೆಲ್ ಅನ್ನ ನೋಡ್ಕೊಂಡು ಮೇ ಬಿ ನೈಟ್ ಕೂಡ ಅದನ್ನ ನಾವು ಇನ್ನೊಂದು ತೌಸಂಡ್ ಕ್ಯೂಸೆಕ್ಸ್ ಅನ್ನ ಮಾಡ್ಲಿಕ್ಕೆ ನಮ್ಮ ಆ, ಆ, ಇದು ಇಂಜಿನಿಯರ್ ಸರ್ ಅವರು ಹೇಳಿದ್ದಾರೆ. ಸೊ ಅದರ ಬೇಸ್ಡ್ ಆನ್ ಏನಿದ್ರೆ ನಾವು ಟ್ವೆಂಟಿ ಫೋರ್ ಇಂಟು ಸೆವೆನ್ ನಮ್ಮ ನೋಡಲ್ ಆಫೀಸರ್ ಕೂಡ ಅಪಾಯಿಂಟ್ಮೆಂಟ್ ಮಾಡ್ತೀವಿ. ಮತ್ತೆ ಬರೋ ವಿಲೇಜಸ್, ರಿವರ್ ಜೋನ್ ವಿಲೇಜಸ್ ಏನಿದೆ ಇದು ಮಾರ್ಕಂಡೆ ರಿವರ್ಗೆ ಪಾಶಾಪುರ, then Bagarnal, then ನಮ್ದು ರುಸ್ತುಂಪುರ, then Hagedal Hagedal ಈ ತರ ಒಂದು ಐದಾರು ವಿಲೇಜಸ್ ಬರ್ತಾವೆ. ಬಸಾಪುರ ವಿಲೇಜಸ್ ಎಲ್ಲ ನಾವು ಈಗ ಆಲ್ರೆಡಿ ವಿಸಿಟ್ ಮಾಡಿ ಕೂಡ ಬಂದಿದೀವಿ. ಸೊ ಈಗ ಇವರು ಬಿಡೋ ಒಂದು ವಾಟರ್ ಕೆಪಾಸಿಟಿಗೆ ಒಂದು ಎರಡು ಓಣಿ ಅಷ್ಟೇ, ಪಾಶಾಪುರಕ್ಕೆ ಬರೋ ಒಂದು ಎರಡು ಓಣಿಗಳಷ್ಟು ಸ್ವಲ್ಪ ಮೇ ಬಿ ಒಂದು ಪಾರ್ಷಿಯಲಿ ಎಫೆಕ್ಟ್ ಆಗುತ್ತೆ. ಸೊ ಅದನ್ನ ನಾವು ಅವ್ರಿಗೆ ಈಗಾಗಲೇ ನ- ನದಿ ತೀರದ ಪಾತ್ರದಲ್ಲಿರೋ ಎಲ್ಲ ಕುಟುಂಬ ವರ್ಗದವರಿಗೆ ಒಂದು ನಲವತ್ತರಿಂದ ಐವತ್ತು ಕುಟುಂಬ ಬರ್ತವೆ, ಅವರಿಗೆ ನಾವು ಅವೇರ್ನೆಸ್.